ನಮಗೆ ಅವರೇನು ವೇತನ ಆಯೋಗದ್ದು ಹಿಂದೆ ತೀರ್ಮಾನ ತಗೊಂಡಿದ್ರು, ಅದನ್ನು ಕಾರ್ಯಗತ ಮಾಡೋಕ್ಕಾಗ್ತಿಲ್ಲ. ಮುಖ್ಯಮಂತ್ರಿಗಳ ಜೊತೆ ನಾನು ಅನೇಕ ಬಾರಿ ಚರ್ಚೆ ಮಾಡಿದ್ದೀನಿ. ನಮಗೂ ಅಷ್ಟೇ ಶಕ್ತಿ ಕಾರ್ಯಕ್ರಮದ್ದು ಸ್ವಲ್ಪ ಇನ್ನೂ ಸ್ವಲ್ಪ ಹಣ ಬರಬೇಕು ನಮಗೆ. ಮುಖ್ಯಮಂತ್ರಿಗಳ ಗಮನಕ್ಕೆಲ್ಲ ತಂದಿದ್ದೀನಿ. ಬೇಗ ಬಂದು ಅದೊಂದು ಆಗ್ಬಿಟ್ರೆ ನನಗೆ ಸಮಾಧಾನ ಆಗುತ್ತೆ. ಯಾಕಂದರೆ ಭಾಳ ಮುಖ್ಯವಾಗಿ ನನ್ನ ತಲೆಯಲ್ಲಿ ಯಾವಾಗಲೂ ಕೊರಿತಾ ಇರುತ್ತೆ, ಅದೊಂದು ಸೆಟಲ್ಮೆಂಟ್ ಅದೊಂದು ಬೇಗ ಆಗಬೇಕು. ಉಳಿದಾಗೆ 4 ವರ್ಷಕ್ಕೊಂದ್ಸಲಿ ಅಗ್ರಿಮೆಂಟೇ ಬೇಡ, ಸರ್ಕಾರದಲ್ಲಿ ಏನು ಸವಲತ್ತುಗಳು ಸರ್ಕಾರಿ ನೌಕರರಿಗೆ ಸಿಗಬೇಕು ಅಂತ ಹೇಳಿದಾರಲ್ಲ, ಅದನ್ನು ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಾನೇ ಮಾಡ್ತೀನಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದರಿಂದ ಮುಖ್ಯಮಂತ್ರಿಗಳ ಜೊತೆ ಈ ವಿಚಾರ ಕೂಡ ಚರ್ಚೆ ಮಾಡ್ತೀನಿ ಅಂತ ಹೇಳಿ, ಬೇರೆ ಇನ್ನೇನಾದರೂ ಪಾಯಿಂಟ್ಸು ಹೌದು, ಭಾಳ ವರ್ಷ ನಾನು ಹಿಂದೆ transport ಮಿನಿಸ್ಟರ್ ಆಗಿದ್ದಾಗಲಿಂದ ಕೂಡ ಈ ಬೇಡಿಕೆ ಇದೆ, ಚುನಾವಣೆ ಆಗಬೇಕು ಆಗಬೇಕು ಅಂತ. ಎಲ್ಲದಕ್ಕೂ ಸಮಯ ಬರುತ್ತೆ, ಸಮಯ ಸಂದರ್ಭ ಬಂದಾಗ ಎಲ್ಲ ತಾನು ತಾನೇ ಆಗುತ್ತೆ. ಇನ್ನೇನಾದರೂ ಮರ್ತಿದ್ದೀನಾ? ಇನ್ನೇನು ಮರ್ತಿಲ್ಲ ಅನಿಸುತ್ತೆ ಎಲ್ಲ. ಅದೇ ಹೇಳಿದ್ನಲ್ಲ, ಚುನಾವಣೆ ನಾನು ಹಿಂದೆ 2013ರಿಂದ 17ರವರೆಗೂ ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗಲಿಂದಲೂ ಬೇಡಿಕೆ ಇತ್ತು, ಚುನಾವಣೆ ಆಗಬೇಕು ಆಗಬೇಕು ಅಂತ. ಸಮಯ ಸಂದರ್ಭ ಬಂದಿರುತ್ತೆ, ಬಂದಾಗ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಆಯ್ತಪ್ಪ, ನಾನೇ ಹೇಳಿದ್ನಲ್ಲ, ಈಗ ಸರಿಸಮಾನ ವೇತನದ ಬಗ್ಗೆ ಮತ್ತು ನಿಮ್ಮ ಬಾಕಿ ಇರತಕ್ಕಂಥದ್ರ ಬಗ್ಗೆ ಮುಖ್ಯಮಂತ್ರಿಗಳ ಹತ್ರ ಹಲವಾರು ಬಾರಿ ಚರ್ಚೆ ಮಾಡಿದ್ದೀನಿ. ಚರ್ಚೆ ಅದನ್ನು ಆದಷ್ಟು ಬೇಗ ನನಗೂ ಕೂಡ ನನ್ನ ತಲೆಯಲ್ಲಿ ಯಾವಾಗಲೂ ಅದೇ ಕೊರಿತಾ ಇರುತ್ತೆ. ಅದೊಂದು ಬಿಟ್ಟರೆ ಬೇರೆ ಯಾವುದು ಸಮಸ್ಯೆ ನಿಮ್ಮದು ನಮ್ಮದು ಯಾವುದು ಇಲ್ಲ. ಯಾವುದನ್ನ ಇದೆಯಲ್ಲಪ್ಪ ಅಲ್ವಾ? ಅದೊಂದು ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ನೀವು ಸಮಾಧಾನವಾಗಿದ್ದೀರಾ, ನಾವು ಕೂಡ ಸಮಾಧಾನವಾಗಿದ್ದೀವಿ. ಮತ್ತು ಸಂಸ್ಥೆ ಎಲ್ಲ ಉಳಿಬೇಕಾದ್ರೆ ಬೆಳಿಬೇಕಾದ್ರೆ ಸಂಸ್ಥೆ ನೀವು ಉಳಿಬೇಕಾದ್ರೂ ಕೂಡ ಸಂಸ್ಥೆ ಚೆನ್ನಾಗಿರಬೇಕು. ಸಂಸ್ಥೆ ಚೆನ್ನಾಗಿದ್ದರೆ ನೀವು ಚೆನ್ನಾಗಿರ್ತೀರ, ನಿಮ್ಮ ಕುಟುಂಬಗಳು ಚೆನ್ನಾಗಿರುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗಗಳು ಸಿಗುತ್ತೆ. ಮತ್ತು ಹೆಚ್ಚು ಜನ ಇವತ್ತು ಎಷ್ಟು ಮೊದಲು 80 ಲಕ್ಷ ಜನ ಓಡಾಡ್ತಾಯಿದ್ರು, ಈಗ 1 ಕೋಟಿಗಿಂತಲೂ ಹೆಚ್ಚು ಜನ ಓಡಾಡ್ತಾ ಇದ್ದಾರೆ. ಮತ್ತು ಇಷ್ಟೆಲ್ಲ ಆದರೂ ಕೂಡ ಸಣ್ಣ ಪುಟ್ಟ ಘಟನೆಗಳು ನಡೆಯುತ್ತೆ. ಅದನ್ನೇನಾಗುತ್ತೆ, ಯಾರು ತಪ್ಪಿರೋದೋ ತಪ್ಪಿರೋದಿಲ್ವೋ, ಈ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟಿದೆ, ಅದರಲ್ಲಿ ಸುಮ್ಮನೆ ಹಾಕಿ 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 ಸಂಸ್ಥೆಗೂ ಕೂಡ ಕೆಟ್ಟ ಹೆಸರು ತರುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇನ್ನೊಂದು, ರಾಜಕೀಯವಾಗಿಯೂ ಕೂಡ ಕೆಲವರೆಲ್ಲ ಟೀಕೆ ಮಾಡ್ತಾರೆ. ಅವ್ರ ಟೀಕೆಗೆ ನಾನು ಉತ್ತರ ಕೊಡ್ತಾ ಇರ್ತೀನಿ, ಅದೇನು ತೊಂದರೆ ಏನಿಲ್ಲ ಅಲ್ವಾ? ಇಷ್ಟು ಹೇಳಿ ತಮಗೆಲ್ಲ ಯಾರ್ಯಾರು ಬೆಳೆಯಲು ಕಾರಣರಾದಂಥವ್ರಿಗೆ ಇವತ್ತು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿರೋದು ಕೂಡ ಭಾಳ ಸಂತೋಷ ಅಂತ ಹೇಳಿ ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ.